ಹಿಂದೆ ಎರಡು ದಿನನೂ ಅಷ್ಟೇ, ಅದು ವೈಟ್ ಡ್ರೆಸ್ದಾಗಿರ್ಬೋದು, ಬ್ಲ್ಯಾಕ್ ಡ್ರೆಸ್ದಾಗಿರ್ಬೋದು, ಪ್ರತಿಯೊಂದು ವೈರಲ್ ಆಗ್ತು. ಆ್ಯಕ್ಚುಲಿ ಗೊತ್ತಿರಲಿಲ್ಲ ನನಗೆ. ಬೇರೆಯವರು ಸೆಂಡ್ ಮಾಡಿ ಹಿಂಗೆ ವೀಡಿಯೋ ಬಂದಿದೆ ನಿಂದು ಅಂತ ಸೆಂಡ್ ಮಾಡಿ ಹೇಳಿದಾಗ ಖುಷಿ ಆಯಿತು ನನಗೂ. ಓ ಪರವಾಗಿಲ್ಲ, ನನಗೂ ಸಪೋರ್ಟ್ ಮಾಡೋರು ಇದ್ದಾರೆ ಅನ್ನೋ ಥರ ಸ್ವಲ್ಪ ಖುಷಿ ಆಯಿತು.
ಡ್ಯಾನ್ಸನ್ನು ನೋಡಿದಾಗ, ವೈರಲ್ ಆದಾಗ ನಿಮ್ಮ ಅಮ್ಮ ಏನಂತಂದ್ರು ಮೇಡಮ್?
ಅಮ್ಮನೂ ಖುಷಿ ಪಟ್ಟರು, ಏನು ಹೇಳಲಿಲ್ಲ. ಅಮ್ಮನೂ ಖುಷಿ ಪಟ್ಟರು, ಅಪ್ಪನೂ ಖುಷಿ ಪಟ್ಟಿದ್ದಾರೆ. ಅಪ್ಪ ಫಸ್ಟ್ ಡೇ ಹೋದಾಗ ಏನಕ್ಕೆ ಬೇಕಿದೆಲ್ಲ, ಇವೆಲ್ಲ ಯಾಕೆ ಅಂತ ಅಂತಿದ್ರು. ಆಮೇಲೆ ವೀಡಿಯೋಸ್ ಎಲ್ಲ ಬಂದ್ಮೇಲೆ ಆಮೇಲೆ ಅಪ್ಪಂಗೂ ಕಾಲ್ ಮಾಡಿ ನಿಮ್ಮ ಮಗಳು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ ಹಾಗೆ ಹೀಗೆ ಅಂತೆಲ್ಲ ಹೇಳುವಾಗ ಅಪ್ಪನೂ ಅಷ್ಟೇ ಖುಷಿ ಪಟ್ಟರು.
ಇತ್ತೀಚಿನ ದಿನಗಳ ಪೇರೆಂಟ್ಸ್ ಅಂತಾರೆ, ಗಂಡು ಮಕ್ಳ ಜೊತೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗ್ಬೇಕು, ಬಸ್ಸಲ್ಲಿ ಬರಬೇಕು, ಸೇಫ್ಟಿಯಾಗಿ ಬರ್ಬೇಕಂತ ಹೇಳ್ತಾರೆ. ಇಂಥ ವೈರಲ್ ಆದಾಗ ಒಂದಷ್ಟು ಮಾತನಾಡ್ತಾರೆ, ಏನಪ್ಪ ಇದು ಹುಡುಗಿ ಈ ಥರ ಅಂತ. ಈ ಥರ ಹತ್ರ ಮನ್ಸಿಗೆ ಬಂತ ನಿಮಗೆ?
ಆ ಥರ ಏನು ಮನ್ಸಿಗೆ ಬಂದಿಲ್ಲ. ಇವೊಂದು ನಮ್ಮ ನಮ್ಮ ಮನೇಲೂ ಸಪೋರ್ಟ್ ಮಾಡ್ತಾರೆ. ಹುಡುಗ ಹುಡುಗಿ ಅಂತ ಭೇದ ಭಾವ ಮಾಡಿ ಬೆಳೆಸಿಲ್ಲ, ಎಲ್ಲರೂ ನಮ್ಮವರೇ ಅಂತ ಬೆಳೆಸಿದ್ದಾರೆ. ಇವಾಗ ಬಸವಣ್ಣನ ವಚನನೇ ಇದೆ, ಇವ ಯಾರವ ಇವ ಯಾರವ ಇವನ್ ಯಾರವನೆಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ. ಸೊ ಎಲ್ಲರೂ ನಮ್ಮವರೇ ಅಂತ ಭಾವಿಸ್ಕೊಂಡಿದ್ರೆ ಏನು ಪ್ರಾಬ್ಲಮ್ ಇಲ್ಲಲ್ಲ.
ಇಷ್ಟೊಂದು ಒಳ್ಳೆ ಸಂದೇಶ ಕೊಡೋ ರೀತಿ ಸಂದೇಶ, ಸಮಾಜಕ್ಕೆ ಸಂದೇಶ ಕೊಡೋ ಮಾತನಾಡ್ತೀರಿ. ಏನು ಓದಿದ್ರಿ ಮೇಡಮ್ ನೀವು?
ನಾನು ಡಿಪ್ಲೊಮೊ ಇನ್ ಲ್ಯಾಬ್ ಟೆಕ್ನಿಷಿಯನ್ ಓದಿದ್ದೀನಿ.
ಹಾಂ ಹಾಂ
ನೆಕ್ಸ್ಟ್ ಇನ್ನೂ ಓದಬೇಕು ಅಂತಲೂ ಇದೆ.
ಈ ಥರ ಡ್ಯಾನ್ಸು ವೈರಲ್ ಆದಮೇಲೆ ಏನಾರೆ ಆ್ಯಕ್ಟಿಂಗು ಈ ಥರ ಏನಾರು?
ಬಂದರೆ ಮಾಡ್ತೀನಿ, ಆಫರ್ಸ್ ಏನಾದ್ರು ಬಂದರೆ ಹೋಗ್ತೀನಿ ಖಂಡಿತವಾಗಿ.